ನಾನು ಇವತ್ತಿನ ವಿಡಿಯೋದಲ್ಲಿ ಚಿರೋಟಿ ರವೆ ಕಡಲೆ ಹಿಟ್ಟು ಹಾಕಿ ಟೊಮೆಟೊ uttappa ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು, ಟೊಮೆಟೊ uttappa ಅಂತ ಹೆಸರು ಹೇಳಿರೋದ್ರಿಂದ ಟೊಮೆಟೊ ಇದು ಎಷ್ಟು ಜಾಸ್ತಿ ಹಾಕ್ಕೊಂಡ್ರು ಅಷ್ಟು ಚೆನ್ನಾಗಿರುತ್ತೆ, ನಿಮ್ಮ ಅಳತೆಗೆ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಅರ್ಧ ಕಪ್ಪುಗಿನ ಸ್ವಲ್ಪ ಕಡಿಮೆ ಚಿರೋಟಿ ರವೆ, ಸ್ವಲ್ಪ ಮೊಸರು, ಅದ್ರ ರುಚಿಗೆ ಉಪ್ಪು, ಇದು ಖಾರ ಹಸಿಮೆಣಸಿನ್ಕಾಯಿಗೆ ಸಣ್ಣದು ಹೆಚ್ಚು ಹಾಕಿದ್ದೀನಿ. ಇದು ಹಸಿಮೆಣಸಿನ್ಕಾಯಿ ಬೇಡ ಮಕ್ಳಿಗೆ ಡಬ್ಬಿಂಗ್ ಮಾಡುವಾಗ ಅಂದರೆ ಚಟ್ನಿ ಪುಡಿ ಹಾಕ್ಕೋಬೋದು ಹಿಟ್ಟು ಕಲಸುವಾಗ, ಹಸಿಮೆಣಸಿನ್ಕಾಯಿ ಸ್ಕಿಪ್ ಮಾಡ್ಬೋದು. ಸಾಸಿವೆ ಒಗ್ಗರಣೆಗೆ ಸಣ್ಣ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಆಮೇಲೆ ಬೆರೆಸೋದಕ್ಕೆ ಒಂದು ಬಟ್ಲು ತಗೊಂಡು ಅದಕ್ಕೆ ಕಡಲೆ ಹಿಟ್ಟು, ಚಿರೋಟಿ ರವೆ, ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಮೊಸರು ಹಾಕಬೇಕು. ಮೊಸರು ಬಟ್ಲಿಗೆ ನೀರು ಹಾಕಿ ಗಂಟಿಲ್ದೇ ಇರೋ ಹಾಗೆ ಮಿಕ್ಸ್ ಮಾಡಬೇಕು. ಸ್ವಲ್ಪ ನೀರು ಹಾಕಿ, ಈಗ ಸದ್ಯಕ್ಕೆ ಅರ್ಧ ಲೋಟದಷ್ಟು ನೀರು ಹಾಕಿದ್ದೀನಿ ಅಷ್ಟೇ. ಚಿರೋಟಿ ರವೆ ಅದನ್ನು ಹೀರ್ಕೋಬೇಕು. ಅದಕ್ಕೆ ಫಸ್ಟ್ ಚೆನ್ನಾಗಿ ಕಲಸಿ ಇಟ್ಬಿಡಿ. ಚೆನ್ನಾಗಿ ಕಲಸಿದ್ಮೇಲೆ ಐದರಿಂದ ಹತ್ತು ನಿಮಿಷ ಮುಚ್ಚಿಟ್ಬಿಡಬೇಕು. ಅಷ್ಟರಲ್ಲಿ ಟೊಮೆಟೊನೆಲ್ಲ ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ಸಣ್ಣಗೆ ಹೆಚ್ಚಿಟ್ಕೋಬೇಕು. ನೋಡಿ, ಈಗ ಟೊಮೆಟೊನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆಯಲ್ಲಿ ಸುಮ್ಮನೆ ಬೆಚ್ಚಗಾಗೋವರೆಗೂ ಸ್ವಲ್ಪ ಬಾಡಿಸ್ಕೊಂಡ್ರೆ uttappa ಮಾಡುವಾಗ ಹಸಿ ವಾಸನೆ ಬರೋದಿಲ್ಲ, ಬೇಗ ಆಗುತ್ತೆ. ಕಡಲೆ ಹಿಟ್ಟು ಹಾಕಿರೋದ್ರಿಂದ ಬೇಗ ಬೆಂದ್ಬಿಡುತ್ತಲ್ವ, ಅದಕ್ಕೆ ಇದನ್ನು ಸ್ವಲ್ಪ ಒಗ್ಗರಣೆಯಲ್ಲಿ ಬೆಚ್ಚಗೆ ಮಾಡ್ಕೋತೀನಿ. ಪಾತ್ರೆ ಶಾಖ ಬಂದಮೇಲೆ ಒಂದು ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಚಿಟಪಿಟ ಅಂದಮೇಲೆ ಹಸಿಮೆಣಸಿನ್ಕಾಯಿ ಹಸಿಮೆಣಸಿನ್ಕಾಯಿ ಹೀಗೆ ಬಾಡಿಸಿ ಹಾಕೋದ್ರಿಂದ uttappa ಮಾಡುವಾಗ ಅಥವಾ dose ಏನು ಮಾಡಿದ್ರು ಖಾರ ತುಪ್ಪ ಘಾಟ್ ಬರೋದಿಲ್ಲ. ಈಗ ಟೊಮೆಟೊ ಹಾಕ್ತಾ ಇದ್ದೀನಿ. ಇದಕ್ಕೆ ಚಿಟಿಕೆ ಉಪ್ಪು, ಟೊಮೆಟೊಗೆ ಎಷ್ಟು ಬೇಕೋ ಅಷ್ಟೇ, ಆಗಲೇ ಹಿಟ್ಟಿಗೆ ಹಾಕಿರೋದ್ರಿಂದ ಒಂದು ಹತ್ತು ಸೆಕೆಂಡ್ ಬಾಡಿಸಿದ್ರೆ ಸಾಕು. ಟೊಮೆಟೊ ಬೆಚ್ಚಗಾದರೆ ಸಾಕು, ಬೇಯೋದೇನು ಬೇಡ. ನೋಡಿ, ಈಗ ಟೊಮೆಟೊ ಗುಳ್ಳೆ ಗುಳ್ಳೆ ಬರ್ತಿದೆಯಲ್ಲ ರಸ, ಈಗ ಒಲೆ ಆಫ್ ಮಾಡಿಬಿಡಿ. ಇದು ಆರಿದ್ಮೇಲೆ ಹಿಟ್ಟಿಗೆ ಬೆರೆಸ್ಬೇಕು. ಅಷ್ಟೊತ್ತಿಗೆ ಚಿರೋಟಿ ರವೆನೂ ನೆಂದಿರುತ್ತೆ. ನೋಡಿ, ಈಗ ಒಂದು ಹತ್ತು ನಿಮಿಷ ಆಗಿದೆ. ಇದನ್ನು ಕಲಸಿದ್ವಲ್ಲ, ಇದಕ್ಕೆ ಟೊಮೆಟೊ ಬಾಡಿಸಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಟೊಮೆಟೊ ಬೇಯಿಸಬಾರ್ದು, ಬರೀ ಬೆಚ್ಚಗಾದರೆ ಸಾಕು. ಆಮೇಲೆ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಚಿರೋಟಿ ರವೆ ಹಾಕಿರೋದ್ರಿಂದ ಕಡಲೆ ಹಿಟ್ಟು ಚಿರೋಟಿ ರವೆ ಎಲ್ಲ ನೀರು ಹೀರ್ಕೊಂಬಿಟ್ಟಿದೆ. ಸ್ವಲ್ಪ ಗಟ್ಟಿನೇ ಇರಬೇಕು, dose ಹಿಟ್ಟಷ್ಟು ನೀರಾಗಿರಬಾರ್ದು. ಕಡಲೆ ಹಿಟ್ಟು ಉಪಯೋಗಿಸಿರೋದ್ರಿಂದ ಅದು ವಾಯು ಅಲ್ವಾ, ವಾಯು ತಡಿಬೇಕಾದ್ರೆ ಇದಕ್ಕೆ ಶುಂಠಿ ಅಷ್ಟಾಗಿ ಹೊಂದಲ್ಲ ಟೊಮೆಟೊಗೆ. ಅದಕ್ಕೆ ಇಂಗು ಹಾಕ್ತಾಯಿದ್ದೀನಿ, ಸ್ವಲ್ಪ ಇಂಗು, ಇನ್ನೊಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ. ನೋಡಿ, ಇಷ್ಟು ಗಟ್ಟಿ ಇದ್ದರೆ ಸಾಕು. ಈಗ ಇದು ಒಂದೆರಡು ನಿಮಿಷ ಹೀಗೆ ಬಿಡಿ. ಅಷ್ಟೊತ್ತಿಗೆ ತವ ಕಾಯಕ್ಕೆ ಇಡಬೇಕು. ತವ ಕಾಯೋ ಅಷ್ಟೊತ್ತಿಗೆ ಹಿಟ್ಟಿಗೆ ಒಗ್ಗರಣೆ ಎಲ್ಲ ಹೊಂದ್ಕೊಳ್ಳುತ್ತೆ. ನೋಡಿ, ತವ ಕಾದಿದೆ. ಈಗ ಸ್ವಲ್ಪ ತೆಂಗಿನ ನಾರಿಂದ ಎಣ್ಣೆ ಹಚ್ತಾ ಇದ್ದೀನಿ. ನೀವು ಬೆಣ್ಣೆಲಿ ಸಹ ಮಾಡ್ಬೋದು. ಈಗ ಇದನ್ನು ಸ್ವಲ್ಪನೇ ಪ್ರೆಸ್ ಮಾಡಿ ಹರಡಬಾರ್ದು. ಉರಿ ಕಡಿಮೆ ಇರಲಿ, ಇದು ನಿಧಾನ ಉರಿಲಿ ಬೇಯಬೇಕು. ಕಡಲೆ ಹಿಟ್ಟು ಹಸಿದು ಹಾಕಿದ್ದೀವಲ್ಲ, ಅದಕ್ಕೆ ಎಣ್ಣೆ ಹಾಕಿ ಮುಚ್ಚಿಟ್ಬಿಡಿ. ಉರಿ ಕಡಿಮೆನೇ ಇರಲಿ. ನೋಡಿ ಎಷ್ಟು ಚೆನ್ನಾಗಿ ಕೆಂಪಗಾಗಿದೆ. ಈಗ ಇನ್ನೊಂದು ಸೈಡು ಬೇಯಿಸ್ಬೇಕು. ಇದು ತಿರ್ಗ ಹಾಕಿದ್ಮೇಲೆ ಸ್ವಲ್ಪ ಉರಿ ಜೋರು ಮಾಡಿ ಇನ್ನೊಂದು ಭಾಗ ಬೇಯೋಕ್ಕೆ. ಇದು ಬರೀ ಟೊಮೆಟೊ ಹಾಕಿದ್ರೆ ಟೊಮೆಟೊ uttappa ಆಗುತ್ತೆ. ನೀವು ಯಾವ ತರಕಾರಿ ಬೇಕಾದರೂ ಹಾಕ್ಕೋಬೋದು. ಇದಕ್ಕೆ ಹೊಂದುವಂಥದ್ದು ಕ್ಯಾರೆಟ್ ತುರಿದು ಹಾಕ್ಕೋಬೋದು, ಬೇರೆ ಯಾವುದಾದ್ರೂ ಹಾಕ್ಕೋಬೋದು. ಇನ್ನೊಂದು ಭಾಗ ಬೆಂದಿದೆಯಾ ನೋಡಬೇಕು. ಈಗ ಮತ್ತೆ ಉರಿ ಕಡಿಮೆ ಮಾಡಿಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಈ ಥರ. ಈ ಕಲರ್ ಬಂದರೆ ಚೆನ್ನಾಗಿ ಬೆಂದಿರುತ್ತೆ. ಕಡಲೆ ಹಿಟ್ಟು ಆದ್ದರಿಂದ ಒಳ್ಳೆ ಬಣ್ಣ ಬರುತ್ತೆ ಇದು. ಇದಕ್ಕೆ ಏನು ಜೊತೆಗೆ ಏನು ಬೇಕಾಗೋದಿಲ್ಲ, ಹಾಗೇ ತಿನ್ಬೋದು. ಈಗ ಇನ್ನೊಂದು ಹಾಗೆ ಮಾಡ್ಕೋಬೇಕು. ಎಣ್ಣೆ ಹಚ್ಚಿ ಉರಿ ಕಡಿಮೆ ಇರಲಿ. ನೋಡಿ ಈಗ ಸ್ವಲ್ಪ ಬೆಚ್ಚಗಾಗಿದೆ. ಎಷ್ಟು ಮೃದುವಾಗಿದೆ ಅಂದರೆ ಮೃದುವಾಗಿ ಸಾಫ್ಟಾಗಿರೋ ರುಚಿಯಾದ ಟೊಮೆಟೊ uttappa ರೆಡಿ ಇದೆ. ನೀವು ಹೀಗೆ ಮಾಡಿ ನೋಡಿ. ನಿಮ್ಗೆ ಹೇಗೆ ಅನ್ನಿಸ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ.